ಮೋಟರ್ ವೆಹಿಕಲ್ ಇನ್ಸ್ಪೆಕ್ಟರ್ ಎಪ್ಪತ್ತಾರು ಪೋಸ್ಟ್ ಈ ಮೇಲೆ ಅಂದ್ರೆ ಇಷ್ಟೊತ್ತು ಏನು ಒಂದು ವಿಡಿಯೋದಲ್ಲಿ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀನಿ ಏನೇನು ಮಾಡ್ಬೋದು ಅಂತ ಹೇಳಿ. ಇದ್ರಿಗೆ ಸಂಬಂಧಪಟ್ಟಂಗೆ ಅಂದ್ರೆ ಹೆಣ್ಮಕ್ಳು ನೈಂಟಿ ಅಂಡ್ ಹಂಡ್ರೆಡ್ ಎಬೋ ಯಾರಿದ್ದೀರಾ ಅಷ್ಟು ಜನ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಟ್ ಆಗ್ತೀರಾ ನೀವೆಲ್ಲ ಒಗ್ಗಟ್ಟಾಗಿ. ಅದಾದ್ಮೇಲೆ ಗಂಡ್ಮಕ್ಳು ಅಂದ್ರೆ ಮೆನ್ನು ಹುಡುಗರು ಒನ್ ತರ್ಟಿ ಅಂಡ್ ಎಬೋ ಯಾರು ಸ್ಕೋರ್ ಮಾಡಿದೀರಾ ಅಷ್ಟು ಜನ ಒಗ್ಗಟ್ಟಾಗಿ, ಎಪ್ಪತ್ತಾರು ಜನ ಒಗ್ಗಟ್ಟಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಇನ್ಕ್ಲೂಡಿಂಗ್ ಕೋರ್ಟ್ ಕೋರ್ಟ್ ಮೆಟ್ಲು ಹೋಗೋಣ, ಮತ್ತೆ ನಾವು ಪ್ರೊಟೆಸ್ಟ್ ಮಾಡೋದಕ್ಕೆ ರೆಡಿ ಇದೀವಿ. ಮತ್ತೆ ರಾಮಲಿಂಗಾರೆಡ್ಡಿ ಮಿನಿಸ್ಟರ್ ರಾಮಲಿಂಗಾರೆಡ್ಡಿ ಸರ್ನು ಭೇಟಿ ಮಾಡೋಣ, ಸಿ ಎಂ ಸಿದ್ದರಾಮಯ್ಯ ಸರ್ನು ಭೇಟಿ ಮಾಡೋಣ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಎಪ್ಪತ್ತಾರು ಜನ ಏನಿದ್ದೀರಾ ಅಷ್ಟು ಜನ ಒಗ್ಗಟ್ಟಾಗಿ ಏನ್ ಬೇಕಾದ್ರೂ ಮಾಡೋಣ, ಅಟ್ ಎನಿ ಎಕ್ಸ್ಟೆಂಟ್ ನಾವು ರೆಡಿ ಇದೀವಿ. ದಯವಿಟ್ಟು ಇದೇ ಶುಕ್ರವಾರ ಇದೇ ಶುಕ್ರವಾರ ಎಲ್ಲರೂ ಬೆಂಗಳೂರಿಗೆ ಬನ್ನಿ, ನಾವು ಮಿನಿಸ್ಟರ್ ಭೇಟಿ ಮಾಡೋಣ, ಮತ್ತೆ ಸಿ ಎಂ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ಗೂ ಭೇಟಿ ಮಾಡೋಣ. ಏನ್ ಮಾಡ್ಬೋದು ಮುಂದೆ ಫ್ಯೂಚರ್ಸು ಎಲ್ಲನೂ ನಿಮ್ಮ ಡಾಕ್ಯುಮೆಂಟ್ ಸಮೇತ ಬನ್ನಿ. ನೀವೇನೇ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತನೂ ನಾವು ಗ್ರೂಪಲ್ಲಿ ಹಾಕ್ತೀವಿ. ಅಷ್ಟು ಡಾಕ್ಯುಮೆಂಟ್ಸ್ ಸಮೇತ ನೀವು ಬೆಂಗಳೂರಿಗೆ ಬನ್ನಿ ಹೆಚ್ಚಿನ ಸಂಖ್ಯೆಯಲ್ಲಿ. ಅದರಲ್ಲೂ ಇಪ್ಪತ್ತೈದು ಪೋಸ್ಟ್ ಹೆಣ್ಮಕ್ಳು ಇದೆ, ಹೆಣ್ಮಕ್ಳು ಅಷ್ಟು ಜನ ಬನ್ನಿ, ಇಪ್ಪತ್ತೈದು ಜನ plus almost seventy six post ಇದೆ ಹುಡುಗರು, ಮಿಕ್ಕಿದ್ದು ಫಿಫ್ಟಿ ಒನ್ ಹುಡುಗರು ಪೋಸ್ಟ್ ಏನಿದೆ ಅಷ್ಟು ಜನ ಎಲ್ಲರೂ ಒಗ್ಗಟ್ಟಾಗಿ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.